ಶ್ರೀಹರೇ ನಮಃ. ಶ್ರೀಮದ್ ಇಬ್ರಾಂಪುರಾಧೀಶ ಕೃಷ್ಣಾರ್ಯ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರುವಂತರ್ಗತ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರ ದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಈಗ ನಾ ಹಾಡ್ತಿರೋ ಹಾಡು ಲಕ್ಷ್ಮೀ ವಾಕ್ಯ ಅಂತ ಹೇಳಿ ಭಾಳ ಚಂದದ. ಅಂದ್ರೆ ಲಕ್ಷ್ಮೀದೇವಿ ಹೇಳಿದ್ದು, ಆಕಿ ಮನೆ ಒಳಗೆ ಹೆಂಗಿದ್ರೆ ನಾ ಮನೆಗೆ ಇರ್ತೀನಿ ಅಂಬೋದು ಒಂದು ತಿಳಿಸ್ಕೊಟ್ಟದ್ದು ಹಾಡು. ಅಂದ್ರೆ ಹೆಂಗೆ ಹೆಂಗೆ ಮಾಡಿ ಮನೆ ಒಳಗೆ ಹೆಂಗೆ ನಾವು ಹೆಣ್ಮಕ್ಳು ಇರ್ಬೇಕು ಅಂಬೋದು ತೋರಿಸ್ಕೊಟ್ಟದ್ದು ಹಾಡು. ಮನೆ ಹೆಂಗಿಟ್ಟು ಹೋಗಬೇಕು, ಹೆಂಗೆ ಗಂಟು ಗಂಟು ಕಟ್ಟಿ ಅಲ್ಲಿಷ್ಟು ಒಗೆದೆ ಇಲ್ಲಿಷ್ಟು ಒಗೆದೆ ಹೀಗೆಲ್ಲ ಅಲ್ಲ, ಸ್ವಚ್ಛ ಧೂಳು ಹೀಗೆಲ್ಲ ಇರೋದು, ಗಂಡನ ಜೋಡಿ ಹಿಂಗಿರೋದು, ಹೀಗೆಲ್ಲ ಹಾಡಿನಾಗ ಬಂದದ. ಭಾಳ ಚಂದ. ಹಂಗೆ ಅಂಕಿತ ಶ್ರೀಕೃಷ್ಣ ಅಂತ ಅದ. ದೇವದೇವೇಶಗೆ ದೇವಿ ತನಯಗೆ ಶಾರದಾ ದೇವಿಗೆ ನಮೋ ಎಂದು ಕೈ ಮುಗಿವೆ, ಶಾರದಾ ದೇವಿಗೆ ನಮೋ ಎಂದು ಕೈ ಮುಗಿವೆ. ಶೌರಿಗೊಪ್ಪಂತೆ ಕಥೆಗಳ ಜಯಮಂಗಳ ನಿತ್ಯ ಶುಭ ಮಂಗಳ. ಸಂಜೆ ಪುರಾಣದಿ ನಿಂದಿದ್ದಲರ್ಧವ ಒಂದೇ ಚಿತ್ರದಿ ದೃಢವಾಗಿ ಪೇಳುವೆ, ಒಂದೇ ಚಿತ್ತದಿ ದೃಢವಾಗಿ ಪೇಳುವೆ, ಒಂದು ತಪ್ಪಿದ್ದರು ತಿದ್ದಿ ಜಯಮಂಗಳ ನಿತ್ಯ ಶುಭ ಮಂಗಳ. ಹರಿಪಾದ ಗೊಡವೇಲಿ ವನದೇವಿ ನೆಲೆಸಿಹಳು ಹರಿಹರ ಬ್ರಹ್ಮ ಮುದುವಣ್ಣ ಭಟ್ಟರು, ಹರಿಹರ ಬ್ರಹ್ಮ ಮುದವಣ್ಣ ಭಟ್ಟರು ಪುರಾಣವನೆ ಹೇಳ ತೊಡಗಿದ್ದರು ಜಯಮಂಗಳ ನಿತ್ಯ ಶುಭ ಮಂಗಳ. ನಿದ್ರೆ ಬಂದೀತೆಂದರೆ ಒಬ್ಬರು ಮಾತಾಡರು ಅಭ್ಯಾಸದಿಂದ ಕಥೆಗಳನ್ನು ಪೇಳುವೆ, ಅಭ್ಯಾಸದಿಂದ ಕಥೆಗಳನ್ನು ಪೇಳುವೆ, ಸರ್ವ ಪಾಪವು ಪರಿಹಾರ ಜಯಮಂಗಳ ನಿತ್ಯ ಶುಭ ಮಂಗಳ. ಬತ್ತಿದ್ದ ಗಲ್ಲವು ಬಿದ್ದಿದ್ದ ಹಲ್ಲು ಉಬ್ಬಿದ ಬೆನ್ನು ಕರಗಳ ದೇವಿತ, ಉಬ್ಬಿದ ಬೆನ್ನು ಕರಗಳ ದೇವಿತ ಸರ್ವಾಂಗವಾಗಿ ನೆಲಸಿಹಳು ಜಯಮಂಗಳ ನಿತ್ಯ ಶುಭ ಮಂಗಳ. ಮುತ್ತಿನಾಭರಣವ ತೊಟ್ಟು ಉಟ್ಟಳೆ ಕಾಪಿನ ಸೀರೆ ಮೆತ್ ಎತ್ತಿ ಮಲ್ಲಿಗೆ ಜಾಜಿ ಮುಡಿದಳೆ ದೇವಿ, ಎತ್ತಿ ಮಲ್ಲಿಗೆ ಜಾಜಿ ಮುಡಿದಳೆ ದೇವಿ ತಾ ಪ್ರತ್ಯಕ್ಷವಾಗಿ ನೆಲಸಿಹಳು ಜಯಮಂಗಳ ನಿತ್ಯ ಶುಭ ಮಂಗಳ. ದಟ್ಟಡಿಯ ಇಡುವಾಗ ಸೃಷ್ಟಿ ಶಪತಿ ತನ್ನ ನೆಟ್ಟನೆ ತೃಪ್ತಿಗಳ ಮಾಡಿಯೇ ವಿಪ್ರ, ನೆಟ್ಟನೆ ತೃಪ್ತಿಗಳ ಮಾಡಿಯೇ ವಿಪ್ರತ ಸಂತೋಷದಿಂ ತನ್ನ ವನಕ ಬಂದ ಜಯಮಂಗಳ ನಿತ್ಯ ಶುಭ ಮಂಗಳ.
ತನು ಹಣ್ಣು ಕುಯ್ಯುತ್ತ ಅನುರಾಗದಿಂದ ಎನಗಿಂದು ಪುಣ್ಯಧನವೂ ಲಭಿಸಿತೆಂದು, ಎನಗಿಂದು ಪುಣ್ಯಧನವು ಲಭಿಸಿತೆಂದು ಸಾಷ್ಟಾಂಗ ಕೆರಗಿ ಕೊಡವಂಟ ಜಯ ಮಂಗಳ ನಿತ್ಯ ಶುಭ ಮಂಗಳ. ಉತ್ತಮರಾಗಿಹ ಮುತ್ತವ್ವರ ಕೇಳೀರಿ, ವಿಪ್ರರು ನೀವು ಇರುವೆಲ್ಲಿ ಎಂದರೆ, ವಿಪ್ರರು ನೀವು ಇರುವೆಲ್ಲಿ ಎಂದರೆ ವಿಪ್ರ ಕೇಳನಿಗೆ ಪಿತರಿಲ್ಲ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಮತಿವಂತ ಕೇಳಯ್ಯ ಪತಿಸುತಾದಿಗಳಿಲ್ಲ, ದ್ವಿಜ ಬೃಂದದ ಒಪ್ಪಿಹ ತನೆಯರಿಲ್ಲ, ದ್ವಿಜ ಬೃಂದದಿಂದೊಪ್ಪಿಹ ತನೆಯರಿಲ್ಲ, ಮತಿಯ ನೀ ನೋಡು ಮನದಲ್ಲಿ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಹಣ್ಣು ನೆಲ್ಲಿಕಾಯಿ ಬಣ್ಣ ಉಳ್ಳ ಧಾರ, ಬಣ್ಣ ಬಣ್ಣಿಗೆ ಹೆಗಲೇರಿಸಿ ತನ್ನ, ಬಣ್ಣ ಬಣ್ಣಿಗೆಯ ಹೆಗಲೇರಿಸಿ ತನ್ನ ಬೆನ್ನಲೇರಿಸಿದ ಲಕ್ಷ್ಮಿಯ ಜಯ ಮಂಗಳ ನಿತ್ಯ ಶುಭ ಮಂಗಳ. ಪತಿಯ ಬರವನು ಕಣ್ಣು ಮತಿವಂತೆ ತಾನೆದ್ದು ಅತಿ ಭಕ್ತಿಯಿಂದ ಮಡಿಲ ಹಣ್ಣನೇ ಅಂತೂ ಮಹಾಲಕ್ಷ್ಮಿಯನೇ ಪಿಡಿದೆತ್ತಿ ಪೃಥುವೀಶಗೆ ಕರವ ಮುಗಿದಾಳು. ಜಯ ಮಂಗಳ ನಿತ್ಯ ಶುಭ ಮಂಗಳ. ಹುಲ್ಲಿನ ಮಣೆ ಕೊಟ್ಟು ವಲ್ಲಭನ ಕಾಲ್ ತೊಳೆದು ನಲ್ಲ ಪನ್ನೀರ ತುಳಿ ತಳಿಯು ತಿಂತಿರನ್ ತಿಂತಿರದಾಕೆ, ನಲ್ಲ ಪನ್ನೀರ ತಳೆಯು ತಿ ತಳೆಯು ತಿಂತಿರದಾಕೆ ಮೆಲ್ಲನೆ ಅಡಿಗೆ ತೊಡಗಿದಳು. ಜಯ ಮಂಗಳ ನಿತ್ಯ ಶುಭ ಮಂಗಳ. ಆದರದಿ ಮಣೆ ಕೊಟ್ಟು ಪ್ರೀತಿಲಿ ಕಾಲ್ ತೊಳೆದು ಅಚ್ಚ ಪನ್ನೀರ ತಳೆಯ ತಿಂತಿರದಾಕೆ, ಅಚ್ಚ ಪನ್ನೀರ ತೆಳೆಯ ತಿಂತಿರದಾಕೆ ತಚ್ಚರನೆ ಅಡಿಗೆ ತೊಡಗಿದಳು. ಜಯ ಮಂಗಳ ನಿತ್ಯ ಶುಭ ಮಂಗಳ. ಹಣ್ಣು ನೆಲ್ಲಿಕಾಯಿ ಬಣ್ಣ ಉಳ್ಳಾಧಾರ ಬಣ್ಣ ಬಣ್ಣನೆಯ ಅಡಗೆಯನೆ ಮಾಡಿ, ಬಣ್ಣ ಬಣ್ಣನೆಯ ಅಡಗನೆಯ ಮಾ ಅಡಿಗೆಯನೆ ಮಾಡಿ ಉಣ ಏಳಿ ಎನ್ಲು ಪುರುಷನ. ಜಯ ಮಂಗಳ ನಿತ್ಯ ಶುಭ ಮಂಗಳ. ನಿಶ್ಚಲ ಮೃಷ್ಟಾನವು ಚಚ್ಚರನೆಯಾದವು ಮುತ್ತವ್ವ ನೀನು ಉಣ ಏಳಿ ಅಂದರೆ, ಮುತ್ತವ್ವ ನೀವು ಉಣ ಏಳಿ ಅಂದರೆ ವಿಪ್ರಕೇಳನೆಗೆ ಹಸಿವಿಲ್ಲ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಅನ್ನವ ನಾನಾರಿಗೆ ಕೊಡದುಂಡೇನೋ ಏನೋ ಪನ್ನಂಗಧಾರಿ ಶರಣೆಂದು ಅಡವಿಯ, ಪನ್ನಂಗಧಾರಿ ಶರಣೆಂದು ಅಡವಿಯ ಹಣ್ಣು ಹಂಪಲನು ತೆಗೆದುಂಡೆ. ಜಯ ಮಂಗಳ ನಿತ್ಯ ಶುಭ ಮಂಗಳ. ವಸ್ತ್ರವ ನಾನ್ಯಾರಿಗೆ ಕೊಡದ ಹುಟ್ಟೇನೋ ಏನೋ ಮತ್ಸ್ಯಾವತಾರಿ ಶರಣೆಂದು ಅಡವಿಯ, ಮತ್ಸ್ಯಾವತಾರಿ ಶರಣೆಂದು ಅಡವಿಯ ಸೊಪ್ಪು ವಸ್ತ್ರವನೇ ತೆಗೆದುಟ್ಟೆ. ಜಯ ಮಂಗಳ ನಿತ್ಯ ಶುಭ ಮಂಗಳ.
ಸೀರೆಯ ಜ್ಞಾನಾರಿಗೆ ಕೊಡದುಟ್ಟೇನೋ ಏನು ಕೂರ್ಮಾವತಾರಿ ಶರಣೆಂದು ಅಡವಿಯ, ಕೂರ್ಮಾವತಾರಿ ಶರಣೆಂದು ಅಡವಿಯ ನಾರೆ ಸೀರೆಯನ್ನು ತೆಗೆದುಟ್ಟೆ. ಜಯ ಮಂಗಳ ನಿತ್ಯ ಶುಭ ಮಂಗಳ. ನಾರ ಸೀರೆಯನ್ನು ತೆಗೆದುಟ್ಟೆ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಕೇಳಯ್ಯ ವಿಪ್ರಯ್ಯ ಮನೆಯ ದುಃಖವಾಯಿವೆ ನಿನಗೆ ಸಿರಿಸಾಲು ಸಂಪತ್ತ, ನೀವೇನು ನಿನಗೆ ಸಿರಿಸಾಲು ಸಂಪತ್ತ ಮೇಲೆ ಅಂಬಾರಿ ನೆಲಸಿರ್ಪೆ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಮನೆ ಬಾಗಿಲ ನೀರ್ ಮನೆ ಬಾಗಿಲಿನಲ್ಲಿರ್ಪೆ ಮನೆಯ ಹೊಚ್ಚಿಲಲ್ಲಿರ್ಪೆ ಈಶಾನ್ಯ ಮೂಲೆ ನಡು ಮನೆ ದೇವರ ಜಗುಲಿ, ಈಶಾನ ಮೇಲೆ ನಡು ಮನೆ ದೇವರ ಜಗುಲಿ ಒಲೆಯ ಹಿಂದಿರ್ಪೆ ಬಡವಿಪ್ರ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಶುಕ್ರವಾರದ ದಿವಸ ಹೊತ್ತಿಲನೆ ಸಾರಿಸಿ ಅಚ್ಚ ಮುತ್ತಿನ ರಂಗಮಾಲೆಯನೆ ಇಕ್ಕಿ ಮತ್ತೆ ಶ್ರೀರಾಮನಿಗೆ ಪುಷ್ಪ ತುಳಸಿ ನರ್ಪಿಸುವ ಭಕ್ತಾರ ಮನೆಯಲ್ಲಿ ನೆಲೆಸಿರ್ಪೆ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಮಂಗಳವಾರದ ದಿವಸ ಅಂಗಳವ ಸಾರಿಸು ಅಚ್ಚ ಮುತ್ತಿನ ರಂಗಮಾಲೆಯನೆ ಇಕ್ಕಿ ಮತ್ತೆ ಶ್ರೀಕೃಷ್ಣನಿಗೆ ಪುಷ್ಪ ತುಳಸಿ ಏರಿಸುವ ಭಕ್ತರ ಮನೆಯಲ್ಲಿ ನೆಲೆಸಿರ್ಪೆ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಅಲ್ಲಲ್ಲಿಗೆ ಧೂಳು ಅಲ್ಲಲ್ಲಿಗೆ ಡಾಳ ಅಲ್ಲಲ್ಲಿಗೆಂಜಲು ಅಶುದ್ಧವಿದ್ದಲ್ಲಿ, ಅಲ್ಲಲ್ಲಿಗೆಂಜಲು ಅಶುದ್ಧವಿದ್ದಲ್ಲಿ ನಿಲ್ಲೆ ಕಾಣಯ್ಯ ಬಡವಿಪ್ರ. ಜಯ ಮಂಗಳ ನಿತ್ಯ ಶುಭ ಮಂಗಳ. ನಿತ್ಯ ಮನೆಯಲ್ಲಿ ಕುಸ್ತಿ ಕಲಹವು ನುಚ್ಚು ನೂರಾಗಿ ಒಡೆದಿದ್ದ ಮನೆಯು, ನುಚ್ಚು ನೂರಾಗಿ ಒಡೆದಿದ್ದ ಮನೆಯು ನಾ ಮೆಟ್ಟೆ ಕಾಣಯ್ಯ ಬಡವಿಪ್ರ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಶುಕ್ರವಾರದ ದಿವಸ ಭತ್ತವ ಕುಟ್ಟೋಳ ಅಕ್ಕಿಯ ರಾಶಿ ಕಾಲಲ್ಲಿ ಒದೆವ, ಅಕ್ಕಿಯ ರಾಶಿ ಕಾಲಲ್ಲಿ ಒದೆವ ಮಿತ್ರೇನ ಮುಟ್ಟೆ ಬಡವಿಪ್ರ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಶುಕ್ರವಾರದ ದಿವಸ ಭತ್ತವ ಕುದಿಸೋಳ ಮುಚ್ಚಿದಂಬಾರಿಗಳ ತೆಗೆವೋಳ, ಮುಚ್ಚಿದಂಬಾರಿಗಳ ತೆಗೆವೋಳ ಮನೆಯನ ಮುಟ್ಟೆ ಕಾಣಯ್ಯ ಬಡವಿಪ್ರ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಅಣ್ಣನ ಮಗಳೆಂದು ಅಳಲಿಸಿ ಅಳುವಳ ಬೆಣ್ಣೆಯನ ಭುಗಿದೆರಿಸಿ ಬೆಣ್ಣೆಯ ಭುಗರಿಸದೆ ನೈವೇದ್ಯ ಕಿಡುವಂಥ, ಬೆಣ್ಣೆಯನೆ ಭುಗಿರಿಸದೆ ನೈವೇದ್ಯ ಕಿಡುವಂಥ ಕರ್ಣೇನ ಮುಟ್ಟೆನಲೋ ವಿಪ್ರ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಅತ್ತಿಗೆ ಮಗಳೆಂದು ಅಳಲಿಸಿ ಅಳುವಳ ಹಟ್ಟಿಯ ದನವ ಬೈಯು ತಿರ್ಪಳ, ಹಟ್ಟಿಯ ದನವ ಬೈಯು ತಿರ್ಪಳ ಮನೆಯನ ಮುಟ್ಟೆ ಕಾಣಯ್ಯ ಬಡವಿಪ್ರ. ಜಯ ಮಂಗಳ ನಿತ್ಯ ಶುಭ ಮಂಗಳ.
ಅತ್ತಿಗೆ ಮಗಳೆಂದು ಪಟ್ಟೆಯ ನುಡುಕೊಟ್ಟು ಮುತ್ತಿನಾಭರಣ ಮೈಯ ಮೇಲಿಡುವಂಥ, ಮುತ್ತಿನಾಭರಣ ಮೈಯ ಮೇಲಿಡುವಂಥ ಮಿತ್ರರ ಮನೆಯಲ್ಲಿ ನೆಲೆಸಿರ್ಪೆ ಜಯ ಮಂಗಳ ನಿತ್ಯ ಶುಭ ಮಂಗಳ. ಅಣ್ಣನ ಮಗಳೆಂದು ಬಣ್ಣವ ನುಡುಕೊಟ್ಟು ಚೆನ್ನದಾಭರಣ ಮೈಯ ಮೇಲಿಡುವಂಥ, ಚಿನ್ನದಾಭರಣ ಮೈಯ ಮೇಲೆ ಇಡುವಂಥ ಕರ್ಣೆಯರ ಮನೆಯಲ್ಲಿ ನೆಲೆಸಿರ್ಪೆ ಜಯ ಮಂಗಳ ನಿತ್ಯ ಶುಭ ಮಂಗಳ. ನೆರೆಮನೆಯವರ ಕಂಡು ಕ ನೆರೆಮನೆಯವರ ಕಂಡು ಕರುಬುತಿರ್ಪಳ ನೆರೆಹೊರೆಯವರ ಕೂಡ ಕದನವ ಮಾಡುವ, ನೆರೆಹೊರೆಯವರ ಕೂಡ ಕದನವ ಮಾಡುವ ಹರದಿಯನೆ ಮುಟ್ಟ ನೆಲೆ ವಿಪ್ರ ಜಯ ಮಂಗಳ ನಿತ್ಯ ಶುಭ ಮಂಗಳ. ಕೈಯೆಂದು ನೋಡದೆ ಮೈಯೆಂದು ನೋಡದೆ ಉಯ್ಯಾಲೆಯಂತೆ ಕೆಲಸವ ಮಾಡುವ, ಉಯ್ಯಾಲೆಯಂತೆ ಕೆಲಸವ ಮಾಡುವ ಮೈಯ ಮೈಯ ಮೇಲಿರ್ಪೆ ಸಿರಿದೇವಿ ಜಯ ಮಂಗಳ ನಿತ್ಯ ಶುಭ ಮಂಗಳ. ಉತ್ತರ ಖಡ್ಡಿಯ ಮತ್ತೆ ಕಗ್ಗೂಲಿಯ ಮತ್ತೆ ಗುಗ್ಗಳ ದೇಶಾಂಗ ಧೂಪಕ್ಕೆ, ಮತ್ತೆ ಗುಗ್ಗುಳ ದೇಶಾಂಗ ಧೂಪಕ್ಕೆ ಮೆಚ್ಚಿದಳೆ ದೇವಿ ಮನಮೆಚ್ಚಿ ಜಯ ಮಂಗಳ ನಿತ್ಯ ಶುಭ ಮಂಗಳ. ಅವರಿಕೆ ಕಡ್ಡಿಯು ಕೂಡೆ ಕಗ್ಗಲಿಯು ಕೂಗು ಕೂಡೆ ಗುಗ್ಗೋಳ ದೇಶಾಂಗ ಧೂಪಕ್ಕೆ, ಕೂಡೆ ಗುಗ್ಗಳ ದೇಶಾಂಗ ಧೂಪಕ್ಕೆ ನಂಬಿದಳೆ ದೇವಿ ಮನಮೆಚ್ಚಿ ಜಯ ಮಂಗಳ ನಿತ್ಯ ಶುಭ ಮಂಗಳ. ಅರಮನೆಯೊಳಗೆಲ್ಲ ಹೊಯ್ದಳೆ ಹೊನ್ನಿನ ರಾಶಿ ಬಡವಿಪ್ರ ನೀನುಂಡು ಸುಖಿಯಾಗಿ ಬದುಕೆಂದು, ಬಡವಿಪ್ರ ನೀನುಂಡು ಸುಖಿಯಾಗಿ ಬದುಕೆಂದು ತಡೆಯದೆ ವರವ ಕೊಡುತ್ತಿದ್ಲು ಜಯ ಮಂಗಳ ನಿತ್ಯ ಶುಭ ಮಂಗಳ. ಶೇಷನ ಹಾಸಿಗೆ ಶ್ರೀದೇವಿ ತೋಳಾಗಿ ಕ್ಷೀರಸಾಗರದಲ್ಲಿ ಶಯನವಾಗಿರುತ್ತಿರುವ, ಕ್ಷೀರಸಾಗರದಲ್ಲಿ ಶಯನವಾಗಿರುತ್ತಿರುವ ಶ್ರೀರಾಮರಾಯರಿಗೆ ಸತಿತಾನು ಜಯ ಮಂಗಳ ನಿತ್ಯ ಶುಭ ಮಂಗಳ. ಗರುಡನ ಹೆಗಲೇರಿ ಮಡದೇರ ನೊಡಗೊಂಡು ಸಡಗರದಿಂದ ಗಗನದಲ್ಲಿ ಸಂಚರಿಪ, ಸಡಗರದಿಂದ ಗಗನದಲ್ಲಿ ಸಂಚರಿಪ ಶ್ರೀಕೃಷ್ಣರಾಯರಿಗೆ ಸತಿತಾನು ಜಯ ಮಂಗಳ ನಿತ್ಯ ಶುಭ ಮಂಗಳ. ಅಂಗನೇರ ಮಕ್ಕಳು ರಂಗನೂರು ಸ್ಥಿರ ಹೊಕ್ಕು ತಿಂಗಳಿಗೆ ಮೂರು ಮೊಳ ಹೊಕ್ಕ ಈ ಕಥೆ, ತಿಂಗಳಿಗೆ ಮೂರು ಮೊಳ ಹೊಕ್ಕ ಈ ಕಥೆ ರಂಗನೋಲಗದಿ ನೆರೆ ಹೊಕ್ಕು ಜಯ ಮಂಗಳ ನಿತ್ಯ ಶುಭ ಮಂಗಳ. ಕಳಸ ಕೀಲಿ ಹೊಕ್ಕು ಕಳಸವನೆ ಬಳಸೊಕ್ಕು ಕಳಸವನೆ ಮೂರು ಒಳ ಮೂರು ಮೊಳ ಹೊಕ್ಕು ಈ ಕಥೆ, ಕಳಸವನೆ ಮೂರು ಮೊಳ ಹೊಕ್ಕು ಈ ಕಥೆ ಬಳಸುತ್ತಿರ್ಪೆನ್ನ ಹೃದಯದಲ್ಲಿ ಜಯ ಮಂಗಳ ನಿತ್ಯ ಶುಭ ಮಂಗಳ. ನಿತ್ಯವೂ ಪೇಳುವರೆ ಮತ್ಯಾರ್ಗೂ ತೀರದು ಅಷ್ಟಮಿ ದಿವಸ ಅಷ್ಟಮಿ ದಿವಸದಲ್ಲಿ ಪೇಳಿಯೇ ಕೇಳಿದವರೇ, ಅಷ್ಟಮಿ ದಿವಸದಲ್ಲೇ ಪೇಳಿಯೇ ಕೇಳುವರೇ ಸತ್ಯಲೋಕದಲ್ಲಿ ಸುಖವಿಹುದು ಜಯ ಮಂಗಳ ನಿತ್ಯ ಶುಭ ಮಂಗಳ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು. ಶ್ರೀಹರೇ ನಮಃ.
ಈಗ ನಾ ಹಾಡ್ತಾ ಇರೋ ಹಾಡು ಲಕ್ಷ್ಮೀ ವಾಕ್ಯ ಅದು ಕೇಳಿದ ಮೇಲೆ ಶುಕ್ರವಾರದ ದಿವಸ ಲಕ್ಷ್ಮೀ ವ್ರತ ಅಂತ ಹೇಳಿ ಪೂಜೆ ಮಾಡ್ತಾರಲ್ಲ, ಶುಕ್ರವಾರ ದಿವಸ ಮುಂಜಾನೆ ಸಂಜೆ ಹಿಂಗೆಲ್ಲ ಮಾಡ್ತಾರಲ್ಲ, ಮಾಡಿದಾಗ ಲಕ್ಷ್ಮೀ ಬರೋ ಟೈಮ್ನಾಗ ಮನೆ ಹೆಂಗಿರ್ಬೇಕಂತ ಹೇಳಿ, ಮನೆಯೊಳಗೆ ಆಮೇಲೆ ಲಕ್ಷ್ಮೀ ಪೂಜೆ ಹೆಂಗೆ ಮಾಡ್ಬೇಕಂತ ಹೇಳಿ ಹಾಡು. ರುದ್ರಕುಮಾರನ ಚರಣಕ್ಕೆ ವಂದಿಸಿ ವಿದ್ಯಾಭಿಮಾನಿ ಸರಸ್ವತಿಗೆ ಭಕ್ತಿ ಭಕ್ತಿಯಿಂದಲೇ ನಾನು ಕರ ಮುಗಿದು ಪೇಳುವೆ, ಸಿದ್ಧವಾಗಿ ಕೊಡು ಮತಿಗಳನ್ನು ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಒಂದು ದಿನ ಪಾಂಡವ ರಾಜನು ಅಗ್ರಹಾರ ಕಟ್ಟಿ ವೇದ ವಿಪ್ರರಿಗೆ ಧಾರೆಯ ನೆರೆದನು, ಭಕ್ತಿಪೂರ್ವಕವಾಗಿ ಶ್ರೀಕೃಷ್ಣನಿಗೆ ಅರ್ಪಿಸಿದ ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಕೃಷ್ಣ ಪಂಡಿತನಿಗೆ ರುಕ್ಮಿಣಿ ಎಂಬ ಸತಿಯು ಸತ್ಯವತಿಯು ಪರಮ ಪವಿತ್ರಳು, ನಿತ್ಯದಲ್ಲಿ ಪತಿ ಸೇವೆ ಮಾಡುತ್ತ ಭಕ್ತಿಯಲ್ಲಿ ಶ್ರೀಕೃಷ್ಣನೇ ಗತಿಯೆಂದು ಇರುತ್ತಿದ್ದಳು. ಜಯಮಂಗಳಂ ನಿತ್ಯ ಶುಭ ಮಂಗಳಂ. ವೈಕುಂಠಪುರದಲ್ಲಿ ಶ್ರೀಮನ್ನಾರಾಯಣನ ತೊಡೆ ಮೇಲೆ ಕುಳಿತಿದ್ದ ಶ್ರೀ ಮಹಾಲಕ್ಷ್ಮಿ ತಾನು ಅಗ್ರಹಾರದ ಮಹಿಮೆಯನ್ನು ನೋಡಬೇಕೆನ್ನುತ್ತಲಿ ಹೊರಟಳಾಗಳೇ ಆದಿಲಕ್ಷ್ಮೀ ತಾನು. ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಪ್ರಥಮ ಗ್ರಹದಲ್ಲಿ ಶ್ರೀ ಲಕ್ಷ್ಮೀ ದೇವಿ ಬರಲು ಹಾಸಿಂದ ಹಾಸಿಗೆ ಮೇಲೆ ಕುಳಿತು ಮಕ್ಕಳಿಗೆ ಹಿಕ್ಕುತ್ತ ತಾಹಿಕ್ಕಿ ಕೊಳ್ಳುತ್ತ ಹೇನುಗಳನ್ನು ಕುಕ್ಕುತ್ತ ಇರುತ್ತಿದ್ದಳು. ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಆಶ್ಚರ್ಯ ಪಡುತ್ತಲೀ ಅಸುರಾಂತಕನ ರಾಣಿ ದ್ವಿತೀಯ ಗ್ರಹಕ್ಕೆ ಬಂದು ಭಾಗ್ಯಲಕ್ಷ್ಮಿ ತಂಗಳ ಅನ್ನವನ್ನು ಮಕ್ಕಳಿಗೆ ಹಾಕುತ್ತ ತಾನೊಂದು ತುತ್ತನ್ನು ಉಣುತ್ತಿದ್ದಳು. ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಇದು ಒಂದು ಚೋದ್ಯವೆಂದು ಇಂದಿರೇಶನ ರಾಣಿ ತೃತೀಯ ಗ್ರಹಕ್ಕೆ ಬಂದು ಭಾಗ್ಯಲಕ್ಷ್ಮಿ ತಾಮ್ರದ ಪಾತ್ರೆಯಲ್ಲಿ ಸಗಣಿಯ ಕಲ ಕರಗಿಸಿ ಒತ್ತು ಒತ್ತೆ ಎಂದು ಚೆಲ್ಲುತ್ತ ಬಂದಳು. ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಚತುರ್ಥ ಗ್ರಹದಲ್ಲಿ ಶ್ರೀ ವೆಂಕಟೇಶನ ರಾಣಿ ನಸುನಗುತ ಬಂದಳು ಲಕ್ಷ್ಮೀದೇವಿ ತಾನು ಬೀಸುತ್ತ ಕುಟ್ಟುತ್ತ ಕೇರುತ್ತ ಮನೆಯಲ್ಲಿ ಪತಿಯ ಕೂಡ ಕಲಹವನ್ನು ಆಡುತ್ತಿದ್ದಳು. ಜಯಮಂಗಳಂ ನಿತ್ಯ ಶುಭ ಮಂಗಳಂ. ನಾನಾ ನಾನಾತಿಶಯವೆಂದು ನಾಗಶಯನನ ರಾಣಿ ಪಂಚಮ ಗ್ರಹಕ್ಕೆ ಬಂದು ಸ್ವರ್ಣಲಕ್ಷ್ಮಿ ಎಲ್ಲಿ ನೋಡಿದಲ್ಲಿ ನೆಲ್ಲಷ್ಟು ಚೆಲ್ಲುತ್ತ ಅತ್ತೆ ಸೊಸಿ ಜ ಅತ್ತೆ ಸೊಸಿ ಜಗಳ ಆಡುತ್ತಿದ್ದ ಆಡುತ್ತಲಿದ್ದರು. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಪದುಕಹಾರ ಹೊಳೆಯುತ್ತ ಭಾನುತೇಜನ ರಾಣಿ ಅಷ್ಟಗ್ರಹ ಅಷ್ಟ ಗೃಹಕ್ಕೆ ಬಂದು ಅಷ್ಟಲಕ್ಷ್ಮಿ ಕರೆಯುವ ಆಕಳಿಗೆ ಕಾಲು ತಟ್ ಕಟ್ಟದೆ ಸೀಸದ ಪಾತ್ರೆಯಲ್ಲಿ ಹಾಲು ಕರೆಯುತ್ತಿದ್ದಳು. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಬಹಳ ಸಂಭ್ರಮವೆಂದು ಸರ್ವೇಶನ ರಾಣಿ ಸಪ್ತಗ್ರಹಕ್ಕೆ ಬಂದು ಸೌಭಾಗ್ಯಲಕ್ಷ್ಮಿ ಹಚ್ಚಗೆ ಸಾರಸಿ ಹವಳದ ಹವಳದಲ್ಲಿ ಕಾರಳೆ ಅಚ್ಚ ಮುತ್ತಿನ ರಂಗವಾಲೆ ಇಟ್ಟು ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಹೊಚ್ಚಿಲ ಶೃಂಗಾರವನ್ನು ವರ್ಣಿಪೆ ನಾನು ತೋರಣ ಬಾಳೆ ಕಂಬಗಳು ಹೊಳೆಯೇ, ಎಲ್ಲಿ ನೋಡಿದರಲ್ಲಿ ರಂಗವಾಲಿ ಹೊಳೆಯೇ, ಅಲ್ಲಿ ನೆಲೆಯಾದಳು ಭಾಗ್ಯಲಕ್ಷ್ಮೀ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಮಿಂದು ಮುಡಿಯನೆ ಒಟ್ಟು ಕೃಷ್ಣನ ಭಜಿಸುತ್ತ ಒಡಕು ತಂಬಿಗೇನೆ ತೊಳೆದುಕೊಂಡು ಹರಕು ಸೀರೆಯಾದರೂ ಒಗೆದು ಉಟ್ಟುಕೊಂಡು ನೇಮದಲ್ಲಿ ಸುಖಿಯಾಗಿರುತ್ತಿಪ್ಪಳ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಪ್ರಾತಃ ಕಾಲದಲ್ಲೆದ್ದು ಪತಿಗೆ ನಮಸ್ಕಾರ ಮಾಡಿ ಕಾಲವು ಅನುಸರಿಸಿ ಸೇವೆ ಮಾಡಿ ಮಂದಹಾಸದಿ ಮಹಾಲಕ್ಷ್ಮಿ ಆ ದಿನದ ಬೃಂದಾವನ ಸೇವೆ ಮಾಡುತ್ತಲಿದ್ದಳು. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಆನಂದ ಭರಿತದಿಂದ ಶ್ರೀ ಮಹಾಲಕ್ಷ್ಮಿಯು ರುಕ್ಮಿಣಿಯ ಗೃಹದಲ್ಲಿ ಕುಳಿತುಕೊಂಡು ಬಾರೆಂದು ಕರೆದು ಮಂದಹಾಸದಲ್ಲಿ ಎದುರುಗೊಂಡಳಾಗ ರುಕ್ಮಿಣಿ ದೇವಿಯು ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಪತಿಯು ಬರೋ ಹೊತ್ತೆಂದು ಇನ್ನೊಂದು ಗಳಿಗೆಯಲ್ಲಿ ಸಕಲ ಪದಾರ್ಥಗಳನ್ನು ತಾರೆಂದಳು. ಲಕ್ಷ್ಮೀದೇವಿ ನುಡಿದಳು ಒಂದು ವಾಕ್ಯವನ್ನು ಆರು ಸಂಸ್ಥಾ ಆ ಅರಸು ಸಂಸ್ಥಾನಕ್ಕೆ ತಿಳಿಸೆಂದಳು. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಲಕ್ಷ್ಮೀ ವಾಕ್ಯವು ಶಿರಸಧಾರಣೆ ಮಾಡಿ ಶಿರಸಾಧಾರಣೆ ಮಾಡಿ ಸಂಸ್ಥಾನಕ್ಕೆ ಹೋಗಿ ತಿಳುಹ ತಿಳುಹಿದಾಳು. ಬನ್ನಿರಮ್ಮ ಎಂದು ಬಹಳ ಉಪಚರಿಸಿ ನಿಮಗೇನು ಬೇಕೆಂದು ಕೇಳಿದಳು. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಎಂದು ಬಾರದವಳು ಇಂದು ಬಂದಳೆಂದು ಸಕಲ ಪದಾರ್ಥಗಳು ತಂದು ಕೊಟ್ಟಳು. ಇನ್ನು ಬೇಕಾದರೆ ಇನ್ನು ಬೇಕಾದರೆ ಚಾರರ ಮೇಲೆ ಹೊರಿಸಿ ಕೊಟ್ಟು ಕಳುಹಿದಳು ರುಕ್ಮಿಣಿ ರುಕ್ಮಿಣಿಯೋ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಸತಿಯು ಮನೆಗೆ ಬಂದು ಶ್ರೀ ಲಕ್ಷ್ಮೀ ದೇವಿ ಸಹಿತವಾಗಿ ಮಡಿಯನ್ನುಟ್ಟು ಕ್ಷಣದಿ ಅಡಿಗೆ ಮಾಡಿ ಪರಿಪರಿ ನೈವೇದ್ಯವನ್ನು ಮಾಡಿ ಪೂಜೆಗೆ ಕುಳಿತುಕೊಂಡಿದ್ದರು ಇಬ್ಬರಾಗ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಕದಳಿ ಕಂಬವು ಕಟ್ಟಿ ಮೇಲ್ತಳಿರು ತೋರಣ ಎಳೆಯ ಹೊಂಬಾಳೆಯ ತಳಿರು ತೋರಣ ನಾಲ್ಕು ದಿಕ್ಕು ದೆಸೆ ಪ್ರಜ್ವಲಿಸುತ್ತಲಿದೆ. ಅಸುರಾಂತಕನ ರಾಣಿ ಮಂಟಪದಲ್ಲಿ ಒಪ್ಪೇ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಗದೊಳಗೆ ಶುಕ್ರವಾರದ ಪೂಜನ ಕೃಪೆ ಮಾಡಿದಳು ರುಕ್ಮಿಣಿ ಪೈ ರುಕ್ಮಿಣಿಗೆ ಈಕೆ. ಗಂಗೋದಕ ಗೋದಾವರಿ ನರ್ಮದಾ ಕೃಷ್ಣಮುಖಿ ಕಾವೇರಿ ತಾಮ್ರ ಭರಣಿ ಉದಕದಲ್ಲಿ ತಾಮ್ರ ಭರಣಿ ಉದಕದಲ್ಲಿ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಕಳಸದಲ್ಲಿ ಪೂಜಿಸಿ ವೃತವನ್ನು ಅನುಸರಿಸಿ ಸಂಕಲ್ಪಪೂರ್ವಕವಾಗಿ ಪೂಜೆ ಮಾಡಿ ತುಪ್ಪ ಕಬ್ಬಿನ ಹಾಲು ಕ್ಷೀರ ಪಂಚಾಮೃತ ಅತ್ತರು ಪನ್ನೀರು ಶ್ರೀಗಂಧವು ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಸ್ನಾನಾನಂತರ ಪೀತಾಂಬರ ಕನಕ ವಸ್ತ್ರ ಆಭರಣಗಳನ್ನೆಲ್ಲ ಅಲಂಕರಿಸಿ ಅರಶಿನ ಕುಂಕುಮ ಶ್ರೀಗಂಧ ಬುಕ್ಕಿಟ್ಟು ಧ್ಯುವಾದಿ ಪುನಗಳರ್ಪಿಸಿದರು ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಹಸಿರು ಕ್ಯಾದಿಗೆ ಹೂವು ಫುಲ್ಲ ಹೊಸ ಪಾರಿಜಾತವು ಮರುಗುದವನ ಸಂಪಿಗೆಯ ಹೂವು ನಂದಿವರ್ಧನ ತಾವರೆ ಪುಷ್ಪಗಳು ಕಮಲ ಕ್ಯಾದಿಗೆ ಹೂವು ಅರ್ಪಿಸಿದರು ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಸಾಂಬ್ರಾಣಿ ಧೂಪವು ಏಕಾರ್ತಿಯನೆ ಮಾಡಿ ನಾಲ್ಕು ವಿಧ ಕೋಸಂಬರಿಗಳನ್ನೇ ಇಟ್ಟು ಪಂಚಭಕ್ಷ್ಯ ಪರಮಾನ್ನ ಪಾಯಸ ಸೂಪವು ಹಪ್ಪಳ ಚಿತ್ರಾನ್ನ ದದ್ದು ನಂಬೋಡೆಗಳು ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಮಂಡಿಗೆ ಫೇಣಿಯು ಗುಳ್ಳೋರಿಗೆ ಲಾಡುಗಳು ಒಬ್ಬಟ್ಟು ದೋಸೆ ಕಡಬುಗಳು ಮಂಡಲಗಳ ಮಾಡಿ ತಂದು ನೈವೇದ್ಯಕ್ಕೆ ಅಣಿ ಮಾಡಿದಳಾಗ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ನಾರುಕೆ ನಾರಿಕೇಳ ಕದಳಿ ನಾರಿಕೇಳ ಕದಳಿ ಕಿತ್ತಳೆ ನೇರಳೆ ತೆಂಗಿನಕಾಯಿ ದಾಳಿಂಬ ದ್ರಾಕ್ಷಿ ಪನಸುಪ ಕಲ್ಲು ಸಕ್ಕರೆ ತಾಂಬೂಲಗಳನ್ನು ದೇವಿಗೆ ಅರ್ಪಿಸಿ ಆರತಿ ಬೆಳ ಎತ್ತಿರೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ನೋ ಷೋಡಶೋಪಚಾರ ಷೋಡಶೋಪಚಾರ ಪ್ರದಕ್ಷಿಣೆ ನಮಸ್ಕಾರ ಕರ್ಪೂರ ಕರ್ಪೂರದಾರತಿ ಕಮಲಾಕ್ಷಿಗೆ ಕರವ ಮುಗಿದುಕೊಂಡು ಸಾವಿತ್ರಿತನಗಳನ್ನು ಸ್ಥಿರವಾಗಿರಲಿ ಎಂದು ವರವ ಪಡೆದು ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಮಂತ್ರಾಕ್ಷತೆ ತಂದು ಮನೆಯಲ್ಲಿ ಚೆಲ್ಲಲು ಎಲ್ಲಿ ನೋಡಿದರಲ್ಲಿ ಮುತ್ತುರತ್ನ, ಎಲ್ಲಿ ನೋಡಿದರಲ್ಲಿ ಮುತ್ತು ರಾಶಿ, ಅಲ್ಲಿ ನೆಲೆಸೆದಾಳ ನೆಲೆಯಾದಳೆ ಭಾಗ್ಯಲಕ್ಷ್ಮಿ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಪತಿಯ ಬರ ಕಾಣೆ ಎಂದು ಪಥವ ನೋಡುತ್ತಲಿರಲು ಧ್ಯಾನದಲ್ಲಿ ಧ್ಯಾನದಲ್ಲಿ ಮರೆತ ವಿಪ್ರತಾನು ಮನೆ ಮನೆ ಗುರುತು ಕಾಣದೆ ಹುಡುಕುತ್ತಾ ಬೀದಿಯಲ್ಲಿ ಎದುರುಗೊಂಡಳಾಗ ರುಕ್ಮಿಣಿಯೋ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಪತಿಯನ್ನು ಕಾಣುತ್ತ ಪರಮ ಸಂತೋಷದಿಂಪಾದಕ್ಕೆ ಎರಗಿ ವಂದನೆಯ ಮಾಡಿ ಮಡಿಯಾಗಿ ಬನ್ನಿ ನೀವು ಅಡಿಗೆಯಾಗಿದೆ ಈಗ ಮುತ್ತೈದೆ ಕಾದಿದಳು ಎಂದಳಾಗ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಎಲೆ ಹಾಕುವ ಸಮಯದಲ್ಲಿ ಶ್ರೀ ಮಹಾಲಕ್ಷ್ಮಿಯ ಅಂತರ್ಧಾನವಾದಳು ಆದಿಲಕ್ಷ್ಮಿ. ಐಶ್ವರ್ಯ ಕೊಡಲಿಕ್ಕೆ ಲಕ್ಷ್ಮಿ ಬಂದಳೆಂದು ಲಕ್ಷ್ಮಿ ಕಟಾಕ್ಷವೂ ಇರಲೆಂದಳು ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಮರುದಿವಸ ಗೊಲ್ಲತಿ ಮೊಸರು ಕೊಡಕೊಂಡು ಬರಲು ಬೇಗ ಬಾರಮ್ಮ ನಿನಗೆ ಮೊಸರು ಹಾಕುವೆ, ಎನ್ನ ಪತಿಗೆ ಬಹಳ ಕಷ್ಟವಾಗಿದೆ ಎಂದು ಗೊಲ್ಲತಿ ಬಹಳ ಚಿಂತಿಸುತ್ತ ನಿಂತಳು ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಹಿಡಿಮುತ್ತು ರತ್ನ ಗೊಲ್ಲತಿ ಕೈಯಲ್ಲಿ ಕೊಟ್ಟು ಮೊಸರು ಹಾಕು ಎಂದು ನಿಂತಳಾಗ ನಿನಗೇನು ಐಶ್ವರ್ಯ ಎಲ್ಲಿ ಬಂದೀತೆಂದು ಗೊಲ್ಲತಿ ಕೇಳಿದಳು ರುಕ್ಮಿಣಿಯ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಶ್ರೀಲಕ್ಷ್ಮಿ ಪೂಜೆಯನ್ನು ನಾನು ಮಾಡಿದೆ ಎಂದು ಮಂತ್ರಾಕ್ಷತೆ ತಂದು ಕೈಲಿ ಕೊಡಲು ಮಂತ್ರಾಕ್ಷ ಪತಿಯ ಮೇಲೆ ಚೆಲ್ಲಿ ಮನೆಯೆಲ್ಲ ಚೆಲ್ಲಲು ಸೌಭಾಗ್ಯ ಸಂಪತ್ತು ಬಂದಿತಾಗ ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಮರುದಿನ ಗೊಲ್ಲತಿ ನಿಲು ನಿಲುವಾಭರಣವಿಟ್ಟು ಬೆಳ್ಳಿಯ ಕೊಡದಲ್ಲಿ ಮೊಸರು ತುಂಬಿ ಕೇರೇಲಿ ಬರುವಾಗ ಪ್ರಧಾನಿ ರಾಣಿಯು ಕಂಡು ಐಶ್ವರ್ಯ ಹೇಗೆ ಬಂದಿತೆಂದಳು. ಜಯಮಂಗಳಂ ನಿತ್ಯ ಶುಭ ಮಂಗಳಂ. ರುಕ್ಮಿಣಿ ಎಂಬಾಕೆ ಮಂತ್ರಾಕ್ಷತೆ ಕೊಡಲು ಲಕ್ಷ್ಮಿ ಕಟಾಕ್ಷವು ಪುರದಲ್ಲಿ ತುಂಬೆ ಅಷ್ಟೈಶ್ವರ್ಯವು ಪುತ್ರ ಸಂತಾನವು ರುಕ್ಮಿಣಿ ಗೃಹದಲ್ಲಿ ನೆಲೆಯಾದಳು. ಜಯಮಂಗಳಂ ನಿತ್ಯ ಶುಭ ಮಂಗಳಂ. ರಾಜಪತ್ನಿಯು ಕೇಳಿ ರುಕ್ಮಿಣಿಗೇನೆ ಕರೆಸಿ ಲಕ್ಷ್ಮೀದೇವಿ ಪೂಜೆ ವಿಧಾನವನ್ನು ಹೇಗೆ ಮಾಡುವಿ ಎಂದು ಬೇಗದಿಂ ಕೇಳಲು ಆಗಲೇ ಪೇಳಿದಳು ರುಕ್ಮಿಣಿಯ. ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಅಷ್ಟೈಶ್ವರ್ಯಕ್ಕೆ ಅಕ್ಕಿ ಪಡೆಯನೆ ತುಂಬಿ ಪುತ್ರ ಸಂತಾನಕ್ಕೆ ಪೂರ್ಣ ಕಳಸ ಕ್ಷೀರವನ್ನು ತುಂಬಿಟ್ಟು ಪೂಜೆ ಮಾಡಲಿಬೇಕು. ಸಾಣೆಕಲ್ಲಿನ ಪೂಜೆ ಸುಜ್ಞಾನಕ್ಕೆ. ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಬಂದ ಸಂಪತ್ತುಗಳ ಸಾರವಾಗಿ ಇರಲಿಕ್ಕೆ ವೀಳೆಕಟ್ಟಿನ ಮೇಲೆ ಪೂಜೆ ಐದು ವರವಾಸ ಐದು ವರ್ಷದ ಪೂಜೆ ತಪ್ಪಿದರೆ ಮಾಡಿದವರಿಗೆ ಈಡಲ ಸಂಪತ್ತು ಸೌಭಾಗ್ಯವು. ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಶ್ರೀಲಕ್ಷ್ಮೀ ದೇವಿಯನ್ನು ಪೂಜಿಸಿ ರುಕ್ಮಿಣಿಯು ರಾಜಪತ್ನಿಯು ತಾ ಪೂಜಿಸಿ ರಾಜನ ಮಂತ್ರಿ ಊರು ವರ್ಗ ಹೇಳಲು ಜಗವೆಲ್ಲ ತುಂಬಿತು ಪ್ರಖ್ಯಾತಿಯು. ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಬರಡು ಕರಿಯಲಿ ಬಂಜಿಗೆ ಮಕ್ಕಳಾಗಲಿ ಕುರುಡನಿಗೆ ಎರಡು ಕಂಗಳು ಬರಲಿ ರಜತಾದ್ರಿಯಲ್ಲಿ ನೆಲೆಸಿದ ರಜತಾದ್ರಿಯಲ್ಲಿ ನೆಲೆಯಾದ ಶ್ರೀಕೃಷ್ಣ ಬೇಗ ಸಲಹುವನು ತನ್ನ ಭಕ್ತರನು. ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಭಕ್ತಿಯಂ ಭಜಿಸಿದವರಿಗೆ ಸಕಲೇಷ್ಟ ನೀವಂತ ಶ್ರೀ ಮಹಾಲಕ್ಷ್ಮಿಗೆ ಶುಭ ಮಂಗಳ. ಭಕ್ತಿಯಂ ಭಜಿಸಿದವರಿಗೆ ಸಕಲೇಷ್ಟ ನೀವಂತ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಜಯ ಮಂಗಳ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.